ದಂತ ಚಿಕಿತ್ಸಾ ವಿಭಾಗದಲ್ಲಿ ಪ್ರಸ್ತುತ ಡಿಜಿಟಲೀಕರಣ ಹೇಗೆ ಆಗಿದೆ, ಹೊಸ ಹೊಸ ಆವಿಷ್ಕಾರಗಳ ಬಗ್ಗೆ ತಿಳಿಸುವ ಸಲುವಾಗಿ ಡಿಜಿ ಡೆಂಟೋ 2025ರ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಮೊದಲ ಸಮ್ಮೇಳನವನ್ನು ಬೆಂಗಳೂರಿನ ನಿಮ್ಹಾನ್ಸ್ ಕನ್ವೆನ್ಷನ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ವೈದ್ಯ ಹಾಗೂ ಮಂಗಳೂರು ಉತ್ತರ ಕ್ಷೇತ್ರದ ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ ಅವರು ತಿಳಿಸಿದರು. ಇನ್ನು Association of Digital Dentistry in Asia ಸಂಸ್ಥೆಯ ರಾಷ್ಟ್ರಮಟ್ಟದ ಸಮ್ಮೇಳನ ಉದ್ಘಾಟನೆ ಮಾಡಿ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ರವೀಂದ್ರ ಸಾವರಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಧುನಿಕ ವೈದ್ಯ ಪದ್ಧತಿ, ತಂತ್ರಜ್ಞಾನ, ಉಪಕರಣಗಳು ಸೇರಿದಂತೆ ಅನೇಕ ಆವಿಷ್ಕಾರಗಳ ಬಗ್ಗೆ ಚರ್ಚೆ ನಡೆದವು ಎಂದರು. ಇನ್ನು ಸಮ್ಮೇಳನದಲ್ಲಿ ಅಸೋಸಿಯೇಷನ್ನ doctor Shilpa Shetty, doctor Satish Kumar, doctor Shobhit Shetty, doctor Sajan ಸೇರಿದಂತೆ ಸಂಘದ ಪದಾಧಿಕಾರಿಗಳು ಹಾಗೂ ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದ ದಂತ ವೈದ್ಯರು ಇದೇ ವೇಳೆ ಉಪಸ್ಥಿತಿಯಲ್ಲಿ ಇರುವುದನ್ನು ನೋಡಬಹುದು. 2 ದಿನಗಳ ಕಾಲವೂ ಸಹ ಸಾಕಷ್ಟು ದಂತ ವಿಚಾರಗಳ ಬಗ್ಗೆ ಚರ್ಚೆಗಳು ನಡೆಯುತ್ತಿವೆ ಎಂದು ತಿಳಿಸಿದರು.
He is recognized for his advocacy in public health, regional and community. Dr. Shetty is admired for his accessibility, vision, and ability to bridge dental excellence with Dr. Bharat Shetty Y. In a genuine figure in advancing oral health standards nationwide. At branch, state, and national levels, including state and
Conducting national conference, state conference, I don't know what all things is there in his mind. I always thank him for supporting us, both Bharat sir and he is always there. Bharat is as a dentist, since last 10 years, he may not be there in the profession, but he always encourages, supports, and is a well-wisher for our profession. I thank once again both, even Shivsharan sir, though he is not practicing, is always with dentists. Even he is doing a lot of work in DCI, Senate, as a Senate and many things. And the KPME, hopefully, the minister agreed in the conference that he'll include a dentist, but when it came to a meeting, the KPME chairman didn't agree that we cannot include any dentists in the KPME, but somehow we presented well in front of, with the help of Sudhakar sir in the meeting. Myself, I think Preetham Shetty was there. In the end, he told, He may not be there, but we have to amend to include a dentist in KPME.
Digital dentist in Asia ಅನ್ನುವಂತ ಸಂಘಟನೆಯನ್ನು ಮಾಡ್ತಾ, ನಮ್ಮ ದೇಶದಲ್ಲಿರುವಂತ ಎಲ್ಲ ಡೆಂಟಿಸ್ಟ್ಗಳು ಯಾರಿದ್ದಾರೆ, ಎಲ್ಲ ಸ್ಪೆಷಾಲಿಟಿಯವರು ಇರ್ತಾರೆ ಇದರಲ್ಲಿ. ಒಂದು ಸ್ಪೆಷಲಿಸ್ಟ್ ಅಂತಲ್ಲ, ಎಲ್ಲರೂ ಸಹ ಸೇರಿ ಇದು ಮುಖ್ಯವಾಗಿ ಡೆಂಟಿಸ್ಟ್ರಿಯ ಫ್ಯೂಚರ್ ಮುಂದೆ ಏನ್ ಮಾಡ್ಬೋದು, ಮುಂದೆ ಯಾವ ರೀತಿ ನಮ್ಮ ಟೆಕ್ನಾಲಜಿಯನ್ನ ಬಳಸ್ಕೊಂಡು ಯಾವ ರೀತಿ ಪೇಷಂಟ್ಗಳಿಗೆ ಒಳ್ಳೆ ರೀತಿಯ ಟ್ರೀಟ್ಮೆಂಟ್ಗಳನ್ನ ಕೊಡ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಉಪಯೋಗಿಸ್ಕೊಂಡು ಯಾವ ರೀತಿ ನಾವು ಮುಂದುವರಿಬೋದು ಅನ್ನುವಂತ ವಿಷಯಗಳ ಬಗ್ಗೆ ಕಾನ್ಫರೆನ್ಸ್ ಅನ್ನ ಮಾಡಿದ್ದಾರೆ. National, I mean, international conference ಇದು. ಬಹಳ ಬೇರೆ ಬೇರೆ ದೇಶಗಳಿಂದ ಸಹ ವಕ್ತಾರರುಗಳು ಬಂದಿರ್ತಾರೆ. ಒಳ್ಳೆಯ ವಿಷಯಗಳನ್ನ ಸ್ಥಳೀಯ ನಮ್ಮ ಯುವ ಡೆಂಟಿಸ್ಟ್ಗಳು ಯಾರಿದ್ದಾರೆ, ದಂತ ಚಿಕಿತ್ಸಕರು ಯಾರಿದ್ದಾರೆ, ಅವರಿಗೆ ಒಳ್ಳೆ ಜ್ಞಾನವನ್ನು ಕೊಡುವಂಥದ್ದು. ಮತ್ತೆ ಇಲ್ಲಿ ಡಿಬೇಟು ಅದು ಇದೆಲ್ಲ ಆಗ್ತದೆ. ಮುಂದೆ ನಾವು ಯಾವ ರೀತಿಯಲ್ಲಿ ನಮ್ಮ ಸೈನ್ಸ್ ಅಂಡ್ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಡೆಂಟಿಸ್ಟ್ ಅನ್ನು ಮುಂದುವರಿಸಬಹುದು ಅನ್ನುವಂಥ ವಿಷಯದ ಬಗ್ಗೆ ಚರ್ಚೆಗಳಾಗ್ತಿದೆ. 2 ದಿನದ ಚರ್ಚೆ. ಪರಿವರ್ತನೆ ಏನೆಲ್ಲ ಆಗ್ತಾ ಇದೆ ವಿಶ್ವದಲ್ಲಿ, ಆ ಪರಿವರ್ತನೆಯೊಂದಿಗೆ ನಮ್ಮನ್ನ ಜೋಡಿಸ್ಕೊಂಡು ನಮ್ಮ ಸೈನ್ಸ್ ನಲ್ಲಿ, ನಮ್ಮ ವಿಜ್ಞಾನದಲ್ಲ ಪರಿವರ್ತನೆ ತರ್ತಾ ತರ್ತಾ ಕೊನೆಯದಾಗಿ ನಮ್ಮ ಎಂಡ್ ಪ್ರಾಡಕ್ಟ್ ಯೂಸರ್ ಯಾರಿದ್ದಾರೆ, ನಮ್ಮ ಪೇಷಂಟ್ಸ್ಗಳು ಯಾರಿರ್ತಾರೆ, ಅವ್ರಿಗೆ ಒಳ್ಳೆ ರೀತಿಯ ಒಂದು ಆರೋಗ್ಯವಂತವಾದ ಜೀವನ ನಡೆಸಲಿಕ್ಕೆ ಸಹಾಯ ಮಾಡುವ ವ್ಯವಸ್ಥೆಯನ್ನ ಈ ಅಸೋಸಿಯೇಷನ್ ಮಾಡ್ಬೇಕನ್ನೋ ಮನಸ್ಥಿತಿ ಮುಂದೆ ಹೋಗ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಗಿದೆ. ಕಾನ್ಫರೆನ್ಸ್ ಆದಾಗ, ಮೊದಲ ಕಾನ್ಫರೆನ್ಸ್ ಅಂತ ಹೇಳಿದ್ರೆ ಇದರಲ್ಲಿ ಎಲ್ಲಾ ಅಸೋಸಿಯೇಷನ್ ಅವರು ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮೊದಲ ಕಾನ್ಫರೆನ್ಸ್ ಅಂದಲ್ಲಿ ಬಹಳ ಮುಖ್ಯವಾದ ಕಾನ್ಫರೆನ್ಸ್, ಒಳ್ಳೆ ರೀತಿಯ ರೆಸ್ಪಾನ್ಸ್ ಸಿಕ್ಕಿದೆ. ಇದು 300, 350 ಇದು ಬರ್ಬೋದು ಅಂತ, ರಿಜಿಸ್ಟ್ರೇಷನ್ ಬರ್ಬೋದು ಅಂತ ಯೋಚನೆ ಮಾಡಿದ್ರೆ, ಈಗ 400, 450ರ ಹತ್ರ ರಿಜಿಸ್ಟ್ರೇಷನ್ಗಳಾಗಿದೆ. ಮತ್ತೆ ಇದು ಬಹಳ ಮುಖ್ಯವಾದಂತ ಒಂದು ಕಾನ್ಫರೆನ್ಸ್. ಇದು ಸುಮ್ಮನೆ ಐದು ಜನ ಡೆಂಟಿಸ್ಟ್ಗಳು ಅಂದ್ರೆ 100 ಜನ ಡೆಂಟಿಸ್ಟ್ಗಳು ಸೇರಿ ಊಟ ಮಾಡಿ ಹೋಗುವಂತ ವಿಷಯ ಅಲ್ಲ. ಇದು ನಮ್ಮ ಪೀಳಿಗೆ, ಮುಂದಿನ ಪೀಳಿಗೆ ಯಾವ ರೀತಿ ಡೆಂಟಿಸ್ಟ್ ಅನ್ನು ಕಲಿಬೇಕು, ಮುಂದೆ ಏನೆಲ್ಲ ನಾವು ಫೇಸ್ ಮಾಡ್ಬೇಕಾಗ್ತದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅದು ಇದು ಏನೆಲ್ಲ ಇದೆ, ಅದನ್ನು ಉಪಯೋಗಿಸ್ಕೊಳ್ಳೋದು ಹೇಗೆ, ನಮ್ಮ ದಿನನಿತ್ಯದ ಟ್ರೀಟ್ಮೆಂಟ್ ಪ್ರೊಸೀಜರ್ಸ್ಗಳಲ್ಲಿ, SOPಗಳಲ್ಲಿ ಅದನ್ನು ಹೇಗೆ ಉಪಯೋಗಿಸ್ಕೊಳ್ಳುವಂತ ವಿಷಯ ಮಾಹಿತಿಯನ್ನು ಕೊಡುವಂತ ಒಂದು ಕಾನ್ಫರೆನ್ಸ್. ಹಾಗಾಗಿ ಒಳ್ಳೆ ಕಾನ್ಫರೆನ್ಸ್ ಆಗಿದೆ ಇವತ್ತು. ಬಹಳಷ್ಟು ಜನರು ಇದರಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರಿಗೆಲ್ಲರಿಗೂ ಸಹ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಅಧ್ಯಕ್ಷರಾದಿಯಾಗಿ ಎಲ್ಲರೂ ಸಹ, ಪ್ರತಿಯೊಬ್ಬರು ಸಹ ಇದರಲ್ಲಿ ಬಹಳ ಇಂಟ್ರೆಸ್ಟ್ ನಿಂದ ಮತ್ತು ಬೇರೆ ಹೊರದೇಶಗಳಿಂದ ಬಹಳಷ್ಟು ಜನರು ಸಹ ಇದರಲ್ಲಿ ಭಾಗಿಯಾಗಿದ್ದಾರೆ.
Sir, despite of your demanding schedule, we are truly thankful for your support and continuous encouragement towards uplifting and empowering the dental professionals through your words and action. Thank you, sir, for always going above and beyond. We extend our heartfelt gratitude to guest of honor, Dr. Shivasharan Shetty, esteemed member, the Dental Council of India, for continuous support, guidance, and inspiring presence. Thank you, sir. A special mention and thank you to Dr. Ranganath, President, Karnataka State Dental Council, for his tireless efforts to uplift and empower the fellow dentists across the state. Thank you, sir.
We are immensely grateful to RV Dental College principal, staff, management for generously supporting and allowing us to conduct pre-conference course at your esteemed institution, which we had yesterday. We had a fantastic turnout with every seat filled, for which we owe thanks to Dr. Anand Krishna, Dr. Viral, and Dr. Vinayak Gowda. To our international speakers, Dr. Pok Pong, Dr. Ken, Dr. Tom Costa, and Dr. Louis, thank you for traveling across the world to be with us and sharing your expertise to going to enrich our scientific session. Gratitude to all our exemplary Indian speakers who have made remarkable contribution in their respective field and who will contribute immensely to the success of this conference. Our head of the department and various dental college and my fellow colleagues from across India and neighboring countries for your active participation in this conference.